ಎಷ್ಟು ತಿಂಗಳು ಮರಿ ಇದು?
ಹದಿನೈದು ದಿವಸದ್ದು.
ಕೇವಲ ಹದಿನೈದು ದಿನದ?
ಹದಿನೈದೇ ದಿವಸ.
ಇದ್ರ ತಾಯಿ ಎಲ್ಲಿದೆ?
ಕೃಷಿ ಬದುಕಿನ ಚಟುವಟಿಕೆಗಳನ್ನು ನಿರಂತರವಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಸಹಭಾಗಿತ್ವ ಲೈಕ್ ಮತ್ತು ಶೇರ್ ಆಗಿರುತ್ತೆ.
ದಿವಸ.
ಇದ್ರ ತಾಯಿ ಎಲ್ಲಿದೆ? ಇದಾ?
ನೋಡಿ,
ಹ್ಮ್ ಹ್ಮ್ ಏನಾದ್ರು ಹೆಸರಿಟ್ಟಿದ್ದೀರಾ?
ಹೆಸರು ಇಲ್ಲ ರೀ.
ಇದೆಷ್ಟು ತಿಂಗಳದ್ದು?
ಇದು ಒಂದೂವರೆ ತಿಂಗಳಿರ್ಬೋದು.
ಹ್ಮ್ ಆರಾಮಾಗಿ ಮಲಗಿದಾವೆ.
ಹಾಂ,
ಇದ್ರ ತಾಯಿ ಇದಾ? ಹ್ಮ್ ಕೊಂಬೇನು ಒಂದು ಒಂದೂವರೆ ಇದೆ, ಅರ್ಧ ಕಟ್ಟಾಗಿದೆ,
ಅದು ಇದಕ್ಕೆ ಮರಕ್ಕೆ ಗುದ್ದ ಆ ಥರ ಆಗಿದೆ.
ಪೆಟ್ಟಾಗಿದ್ದು. ಈ ಎರಡು ಎಮ್ಮೆಗೆ ಎಷ್ಟು ಕರ ಇದ್ದಾವೆ?
ಒಂದು ಎಂಟು ಅದಾವೆ ರೀ.
ಇಷ್ಟು ಅದ್ರದ್ದೇನಾ?
ಹಾಂ, ಅದು
ಹಾಂ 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 ಹಾಂ. ಓ, ಈ ದೊಡ್ಡದ್ದು ಅದ್ರದ್ದೇ?
ಇದು ದೊಡ್ಡದು. ಇದಕ್ಕಿನ್ನ ಒಂದು ದೊಡ್ಡದಿತ್ತು, ಕೊಟ್ಟರು.
ಹೌದಾ? ಒಂದು ಎರಡು ಎಮ್ಮೆ ಒಳಗೆ ಒಟ್ಟು ಒಂದು ಹತ್ತು ಕರ ಆಗಿದೆ.
ಆಗಿದೆ.
ಹ್ಮ್ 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 ಹತ್ತು ವರ್ಷದಿಂದ ನಿಮಗೆ ದುಡಿದು ಕೊಡ್ತಾ ಇದೆ.
ಕೊಡ್ತಾನೆ ಅದಾವೆ.
ಇವತ್ತಿನ ಕೃಷಿಕರು ಇವರಾಗಿದ್ದಾರೆ, ಮುಂದಿನ ಕೃಷಿಕರು ನೀವಾಗಬಹುದು. ಅಲ್ಲಿಯವರೆಗೆ ನಮ್ಮೊಂದಿಗೆ ನಿಮ್ಮ ಸಹಕಾರ ಹೀಗೆ ಇರಲಿ ಎಂದು ಆಶಿಸ್ತಾ ವಿರಾಮದೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ.